ಈ ಏಳು ದಿನಗಳ ಉಪವಾಸ ಪ್ರಾರ್ಥನೆಯಲ್ಲಿ ನಾವು ಕುಳಿತಿದ್ದೇವೆ. ಏಳು ದಿನಗಳು ದೇವರ ಸಮ್ಮುಖದಲ್ಲಿ ಕೂತಿದ್ದೇವೆ. ದೇವರ ಸನ್ನಿಧಾನದಲ್ಲಿ ಕೂತಿರುವಂತ ನಾವುಗಳು, ನಾನು ನಿನ್ನೆ ಹೇಳಿದ ಹಾಗೆ ಉಪವಾಸ ದೇವರ ನಮ್ಮ ಬಳಿಗೆ ಬರುವಂಥದ್ದಲ್ಲ, ನಾವು ದೇವರ ಬಳಿಗೆ ಹೋಗುವಂಥದ್ದು, ನಾವು ದೇವರ ಸಮೀಪವಾಗುವಂಥದ್ದು, ದೇವರಿಗೆ ಸಮೀಪಸ್ಥರಾಗಿ ಜೀವಿಸುವಂಥದ್ದು, ಅದೇ ಉಪವಾಸ. ನಾವು ಎಷ್ಟೋ ಜನರು ಉಪವಾಸ ಮಾಡುವಾಗ ದೇವರನ್ನ ದೇವರ ನನ್ನ ಹತ್ರ ಬಂದ್ಬಿಡ್ತಾರೆ ಅನ್ನುವಂಥದ್ದಲ್ಲ, ನಾನು ದೇವರ ಬಳಿಗೆ ಹೋಗ್ಬೇಕು, ದೇವರ ಸಾನ್ನಿಧ್ಯದ ಬಳಿಗೆ ಹೋಗ್ಬೇಕು, ದೇವರ ಸಮ್ಮುಖದಲ್ಲಿ ವಾಸಿಸ್ಬೇಕು ಅನ್ನೋದೇ ಉಪವಾಸ. ಸರಿ, ನಾವು ಈ ದಿನಗಳಲ್ಲಿ ದೇವರ ಸಾನ್ನಿಧ್ಯದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಹಾಗಾದ್ರೆ ದೇವರು ಸಮೀಪಕ್ಕೆ ನಾವು ಬಂದಾಗ, ದೇವರ ಸಾನ್ನಿಧ್ಯದ ಬಳಿಗೆ ನಾವು ಬಂದಾಗ, ದೇವರ ಹತ್ತಿರ ನಾವು ಜೀವಿಸುವಾಗ ದೇವರು ಏನ್ ಮಾಡ್ತಾನೆ? ಬಹಳ ಪ್ರಾಮುಖ್ಯ ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನರೇ, ಯೋಬನ ಪುಸ್ತಕವನ್ನ ನಾನು ಸ್ಟಡಿ ಮಾಡುವಾಗ ಈ ಯೋಬನ ಪುಸ್ತಕ ನನಗೆ ಒಂದು ಅದ್ಭುತವಾದಂತ ಒಂದು ಪುಸ್ತಕ. ಯೋಬನ ಒಂದು ಚರಿತ್ರೆ ಒಂದು ಅದ್ಭುತವಾದಂತ ಪಾಠ ನಮ್ಗೆ. ಯೋಬನ ಜೀವಿತ ಒಂದು ಅದ್ಭುತವಾದಂತ ಒಂದು ಕಲಿಯುವಂತ ಜೀವನ ಜೀವಮಾನ ನೋಡಿ. ಆ ಯೋಬನ ಪುಸ್ತಕದಲ್ಲಿ ನಲವತ್ತೆರಡು ಅಧ್ಯಾಯಗಳುಂಟು. ಯೋಸೆಫ್ ಆ ಯೋಬನ ಪುಸ್ತಕದಲ್ಲಿ ನಲವತ್ತೆರಡು ಅಧ್ಯಾಯಗಳಿದೆ. ಒಂದನೇ ಅಧ್ಯಾಯ ಒಂದನೇ ವಚನ ಆರಂಭಿಸುವಾಗ, ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಯೋಬನು ಸಂತೃಪ್ತಿಯಾಗಿದ್ದ, ಯೋಬನು ಅದ್ಭುತವಾಗಿದ್ದ. ಯೋಬನು ಅವನ ದಿನಚರಿ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಅವನ ಇತಿಹಾಸ ಹೆಂಗ್ ಸ್ಟಾರ್ಟ್ ಆಗುತ್ತೆ, ಅವನ ಹಿಸ್ಟ್ರಿ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ, ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದ. ಅವನಿಗೆ ದೇವರು ಎಲ್ಲವನ್ನು ಕೊಟ್ಟಿದ್ರು. ಅವನು ಅವನ ಐಶ್ವರ್ಯವಂತನಾಗಿದ್ದ, ಬಹಳ ಅದ್ಭುತವಾದಂಥ ಜೀವಿತವನ್ನ ಜೀವಿಸಿದ ಯೋಬ ಬಹಳ ಪ್ರಾಮುಖ್ಯವಾದಂತ ಮುನ್ನೋಟ ನಮಗೆ, ಬಹಳ ಪ್ರಾಮುಖ್ಯವಾದಂತ ಒಂದು ಎಕ್ಸಾಂಪಲ್ ಕ್ಯಾರೆಕ್ಟರ್, ಅದ್ಭುತವಾದಂತ ಒಂದು ಕ್ಯಾರೆಕ್ಟರ್ ನಮಗೆ ಉದಾಹರಣೆಯಾಗಿ ನಮ್ಮ ಕಣ್ಮುಂದೆ ಇದೆ. ಏನಂತಂದ್ರೆ, ಯೋಬನು ಒಂದನೇ ಅಧ್ಯಾಯ ಒಂದನೇ ವಚನ ನೀವು ಓದ್ಕೊಂಡು ಹೋಗಿ, ನಾನು ಹೇಳೋದಿಲ್ಲ, ಇಡೀ ಯೋಬನ ಪುಸ್ತಕವನ್ನ ನಾನು ಸಂಕ್ಷಿಪ್ತವಾಗಿ ನಿಮ್ ಜೊತೆ ಮಾತನಾಡ್ತೇನೆ. ಒಂದನೇ ಅಧ್ಯಾಯಗಳಲ್ಲಿ ಅವನ ಜೀವಿತ ಹೆಂಗ ಆರಂಭ ಆಗುತ್ತೆ ಅಂದ್ರೆ, ಅವನು ದೇವರಿಗೆ ಭಯಭಕ್ತಿ ಉಳ್ಳವನಾಗಿದ್ದ, ಕೆಟ್ಟದನ್ನ ನಿರಾಕರಿಸ್ತಾ ಇದ್ದ. ಸೊ ಅದಾದ್ಮೇಲೆ ದೇವರು ಅವನನ್ನ ಎಲ್ಲಾ ರೀತಿಗಳಲ್ಲೂ ಆಶೀರ್ವಾದ ಮಾಡಿದ್ರು. ಅಂದ್ರೆ ಯೋಬನ ಭಕ್ತಿ ಜೀವಿತ, ಯೋಬನ ಆ ದೇವರೊಂದಿಗೆ ಅವನು ನಡೀತಾ ಇದ್ದಂತ ಬದುಕಿನ ಬಗ್ಗೆ ನಮಗೆ ಕಾಣಲ್ಪಡ್ತದೆ. ಅವನ ಇತಿಹಾಸ ಆರಂಭ ಆಗೋದೇ ದೇವರೊಂದಿಗೆ ಅವನು ನಡೆದ, ದೇವರೊಂದಿಗೆ ಅವನು ಜೀವಿಸಿದ, ದೇವರಿಗೆ ಭಯಭಕ್ತಿಯುಳ್ಳವನಾಗಿದ್ದ, ದೇವರಿಗೆ ಅವನು ಆ ನಮ್ರತೆಯುಳ್ಳವನಾಗಿ ನಡ್ಕೊಳ್ತಾ ಇದ್ದ, ದೇವರನ್ನ ಮೆಚ್ಚಿಸುವಂತ ವ್ಯಕ್ತಿಯಾಗಿದ್ದ. ಇಂಥ ಪದಗಳಿಂದ ಆರಂಭ ಆಗುವಂತ ಯೋಬನ ಪುಸ್ತಕ. ಎಷ್ಟೋ ಜನರು ಯೋಬನಿಗೆ ಕಷ್ಟವನ್ನ ಮಾತನಾಡ್ತೇವೆ, ಯೋಬನ ದುಃಖದ ಬಗ್ಗೆ ಮಾತನಾಡ್ತೇವೆ, ಯೋಬನ ಪರಿಶ್ರಮದ ಬಗ್ಗೆ ಮಾತನಾಡ್ತೇವೆ. ಯೋಬ ಅವನು ಪರಿಶ್ರಮ ಪಟ್ಟ, ಎಲ್ಲವನ್ನ ಕಳ್ಕೊಂಡ, ದೇವರು ಎರಡರಷ್ಟು ಕೊಟ್ಟ, ಇದನ್ನು ಮಾತ್ರ ನೋಡ್ತೇವೆ. ಆದ್ರೆ ಇವನ ಇತಿಹಾಸ ಆರಂಭ ಆಗೋದು ಅವನು ದೇವರೊಂದಿಗಿದ್ದ, ಅವನು ದೇವರೊಂದಿಗೆ ಜೀವಿಸ್ದ, ಅವನು ದೇವರೊಂದಿಗೆ ನಡೀತಾ ಇದ್ದ, ಅವನು ದೇವರಿಗೆ ಇಷ್ಟು ಪ್ರಕಾರ ಜೀವಿಸ್ತಾ ಇದ್ದ, ಅವನು ದೇವರಿಗೆ ಭಯಭಕ್ತಿಯುಳ್ಳವನಾಗಿ ನಡೀತಾ ಇದ್ದ. ಅಲ್ಲಿಂದ ಅವನ ಇತಿಹಾಸ ಆರಂಭ ಆಗುತ್ತೆ, ಅವನ ಜೀವಿತ ಆರಂಭ ಆಗುತ್ತೆ, ಅವನ ಕ್ಯಾರೆಕ್ಟರ್ ಆರಂಭ ಆಗುತ್ತೆ. ಸೊ ಪ್ರಿಯ ದೇವರ ಮಕ್ಕಳೇ, ಈ ದಿನ ನಾವು ಈ ಯೋಬನ ಪುಸ್ತಕವನ್ನ ನಾವು ಗಮನಿಸೋಣ. ಬಹಳ ಅದ್ಭುತವಾದಂತ ಒಂದು ಆ ಚರಿತ್ರೆ, ಬಹಳ ಅದ್ಭುತವಾದಂತ ಒಂದು ಇತಿಹಾಸ ನಮ್ಮ ಕಣ್ಣು ಮುಂದಿದೆ. ಈ ಇತಿಹಾಸವನ್ನ ನಮ್ಮ ಕಣ್ಣು ಮುಂದೆ ತೆಗೆದು ಯೋಬನ ಜೀವಿತದ ಹಾಗೆ ನಾವು ಕೂಡ ಮುಂದೆ ಸಾಗೋಣ. ಯೋಬನ ಜೀವಿತದಲ್ಲಿ ನಾನು ಕೆಲವು ನಾಲ್ಕು ಐದು ಆ ಇಡೀ ನಲವತ್ತೆರಡು ಅಧ್ಯಾಯಗಳನ್ನ ನಾಲ್ಕು ಐದು ಭಾಗಗಳಾಗಿ ನಿಮ್ಮ ಮುಂದೆ ವಿಂಗಡಿಸಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಪ್ರಸಂಗಿಸ್ತೇನೆ. ಮೊದಲನೇದಾಗಿ ಯೋಬನ ಇತಿಹಾಸ ಆರಂಭ ಆಗುವುದು ದೇವರೊಂದಿಗೆ ಅವನ ಜೀವಿತ, ದೇವರೊಂದಿಗೆ ಅವನ ಸಂಪರ್ಕ. ಎರಡನೇದಾಗಿ ಅವನ ಜೀವಿತದಲ್ಲಿ ಎಲ್ಲವನ್ನ ಪಡ್ಕೊಂಡ, ದೇವರೊಂದಿಗೆ ಅವನು ಜೀವಿಸ್ತಾ ಇದ್ದಿದ್ರಿಂದ, ಭಕ್ತಿವಂತನಾಗಿದ್ದರಿಂದ, ದೇವರ ಜೊತೆ ಅವನ ಸಂಪರ್ಕ ಇದ್ದಿದ್ದರಿಂದ ದೇವರು ಅವನನ್ನ ಎಲ್ಲಾ ರೀತಿಗಳಲ್ಲೂ ಆಶೀರ್ವದಿಸಿದ್ದ. ಇಡೀ ಊಚ್ ದೇಶದಲ್ಲೆಲ್ಲ ಅವನೊಬ್ಬ ಘನವಂತನಾದ ವ್ಯಕ್ತಿಯಾಗಿದ್ದ. ಫಸ್ಟ್ ದೇವರೊಂದಿಗೆ ಅವನ ಜೀವಿತ ಆರಂಭ ಆಗುತ್ತೆ, ದೇವರೊಂದಿಗೆ ಅವನ ಇತಿಹಾಸ ಆರಂಭ ಆಗುತ್ತೆ. ಇತಿಹಾಸ ಆರಂಭ ಆಗಿದ್ದು ದೇವರು ಅವನಿಗೆ ಎಲ್ಲವನ್ನ ಕೊಟ್ಟಿದ್ರಂತೆ, ಬೇಲಿ ಹಾಕಿ ಎಲ್ಲವನ್ನ ಕೊಟ್ಟಿದ್ದ. ಮೂರನೇದಾಗಿ ಅವನು ಭಕ್ತಿವಂತನಾಗಿದ್ದರಿಂದ ಶತ್ರು ಸೈತಾನನು ಅವನ ಮೇಲೆ ಆಪಾದನೆ ಮಾಡುತ್ತಾ, ಅಂದ್ರೆ ಅವನು ದೇವರ ಬಳಿಗೆ ಹೋಗಿ ಅವನಿಗಿದ್ದೆಲ್ಲವನ್ನ ಕಳ್ಕೊಳ್ಳುವಂತೆ ಆಪಾದನೆಯನ್ನು ಮಾಡಿದ. ದೇವರು ಅವನ ಬಗ್ಗೆ ಒಂದು ಚಾಲೆಂಜ್ ಇಟ್ಕೊಂಡಿದ್ರು. ಸೈತಾನನ ಆಪಾದನೆ, ದೇವರ ಚಾಲೆಂಜ್. The first ಬೈಬಲ್ನಲ್ಲಿ ಯೋಬನ ಪತ್ರಿಕೆಯಲ್ಲಿ ಯೋಬನ ಬಗ್ಗೆ ನೋಡುವಾಗ ದೇವರೊಟ್ಟಿಗೆ ಯೋಬನ ಸಂಬಂಧ, ದೇವರೊಟ್ಟಿಗೆ ಯೋಬನು ಜೀವಿಸ್ತಾ ಇದ್ದಿದ್ದು, ದೇವರೊಟ್ಟಿಗೆ ಅವನ ಅನ್ಯೋನ್ಯತೆ. ಎರಡನೇದಾಗಿ ಅವನು ದೇವರೊಟ್ಟಿಗೆ ಜೀವಿಸ್ತಾ ಇದ್ದಿದ್ರಿಂದ ದೇವರು ಅವನಿಗೆ ಎಲ್ಲವನ್ನ ಒದಗಿಸಿಕೊಟ್ಟಿದ್ದ, ಸಮಸ್ತ ಆಶೀರ್ವಾದಗಳನ್ನು ಕೊಟ್ಟಿದ್ದ, ಸಮಸ್ತವನ್ನ ದೇವರು ಅವನಿಗೆ ಐಶ್ವರ್ಯವನ್ನಾಗಿ ಕೊಟ್ಟಿದ್ದ. ಮೂರನೇದಾಗಿ ಸೈತಾನನ ಆಪಾದನೆ ಮತ್ತೆ ದೇವರ ಸವಾಲು. ಸೈತಾನನ ಆಪಾದನೆ ಮಾತ್ರವಲ್ಲದೆ ದೇವರ ಸವಾಲು, ಸೈತಾನನ ಕುತಂತ್ರ, ದೇವರ ಸವಾಲು. ನಾಲ್ಕನೇದಾಗಿ ಅವನು ಎಲ್ಲವನ್ನ ಕಳ್ಕೊಂಡ. ಎಲ್ಲವನ್ನ ಕಳ್ಕೊಂಡಾಗ ಅವನ ಸ್ನೇಹಿತರೆಲ್ಲರ ಕ್ಯಾರೆಕ್ಟರ್, ಅವನ ಸ್ನೇಹಿತರೆಲ್ಲರ ಅವಮಾನ, ಅವನ ಸ್ನೇಹಿತರೆಲ್ಲರೂ ಅವನಿಗೆ ವಿರುದ್ಧವಾಗಿ ಮಾತನಾಡುವಂಥದ್ದು. ಐದನೇದಾಗಿ ದೇವರ ಸಂಧಿಸುವಿಕೆ, ದೇವರ ಭೇಟಿಯಾಗುವಿಕೆ, ಮೀಟಿಂಗ್ ವಿತ್ ಗಾಡ್. ದೇವರು ಭೇಟಿಯಾದ, ಅವನು ದೇವರ ಸಮಕ್ಷಮದಲ್ಲಿ ಅವನು ಯೋಚನೆ ಮಾಡಿದ್ರಿಂದ ದೇವರು ಕಡೇ ಅಧ್ಯಾಯದಲ್ಲಿ ಆ ಯೋಬನನ್ನ ಸಂಧಿಸ್ತಾರೆ ದೇವರು. ಈ ಐದು ಕಾರ್ಯಗಳ ಬಗ್ಗೆ ನಾನು ನಿಮ್ ಜೊತೆ ಮಾತನಾಡ್ತೇನೆ. ಮೊದಲನೇದಾಗಿ ಯೋಬನು ದೇವರೊಂದಿಗೆ ಜೀವಿಸಿದ. ಒಂದನೇ ಅಧ್ಯಾಯ ಒಂದನೇ ವಚನವನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳೋಣ.
ದೇಶದಲ್ಲಿ
ಊಚ್ ದೇಶದಲ್ಲಿ ಯೋಬನೆಂಬ ಒಬ್ಬ ಮನುಷ್ಯನಿದ್ದನು.
ಯೋಬನೆಂಬ ಒಬ್ಬ ಒಬ್ಬ ಮನುಷ್ಯನಿದ್ದನು. ಅವನು ದೇವರಲ್ಲಿ
ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನೂ ಆಗಿದ್ದನು.
ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯೂ ಯಥಾರ್ಥ ಚಿತ್ತನೂ ಆಗಿದ್ದನು ಆಗಿದ್ದನು.
ಇದು ಯೋಬನ ದೇವರೊಂದಿಗಿನ ಸಂಬಂಧ, ಯೋಬನ ಮತ್ತು ದೇವರೊಂದಿಗಿನ ಆಳವಾದ ಸಂಬಂಧ. ಇದು ದೇವರಿಗೂ ಯೋಬನಿಗೂ ಮಧ್ಯದಲ್ಲಿದ್ದಂಥ ಅದ್ಭುತವಾದ ಸಂಬಂಧ. ಇದು ಯೋಬನಿಗೂ ಮತ್ತೆ ದೇವರಿಗೂ ಮಧ್ಯದಲ್ಲಿದ್ದಂಥ ಪ್ರೀತಿಯ ಸಂಬಂಧ. ಇದು ಯೋಬನಿಗೂ ದೇವರಿಗೂ ಮಧ್ಯದಲ್ಲಿದ್ದಂಥ ಅತಿಶಯವಾದ ಸಂಬಂಧ. ಈ ಸಂಬಂಧ ಇತಿಹಾಸವನ್ನು ಆರಂಭಿಸ್ತದೆ, ಯೋಬನ ಪತ್ರಿಕೆಯನ್ನ ಆರಂಭಿಸ್ತದೆ. ಪ್ರಿಯ ದೇವರ ಮಕ್ಕಳೇ, ಯೋಬನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದ. ಯೋಬನು ಕೆಟ್ಟದ್ದನ್ನ ನಿರಾಕರಿಸ್ತಾ ಇದ್ದ. ಯೋಬನು ನಿರ್ದೋಷಿಯಾಗಿದ್ದ. ಯೋಬನು ಯಥಾರ್ಥವಾಗಿ ನಡೀತಾ ಇದ್ದ. ಅದು ಆರಂಭ ಆಗುವಂತ ಇತಿಹಾಸ. ಅದು ಯೋಬನ ಬಗ್ಗೆ ಇರುವಂತ ಅದ್ಭುತವಾದಂತ ಒಂದು ಇತಿಹಾಸ. ಆ ಇತಿಹಾಸವನ್ನ ಮರೆತು ಬಿಡ್ತೇವೆ. ನಮ್ಮ ಕಣ್ಣು ಮುಂದೆ ಒಂದು ಇತಿಹಾಸ ಇದೆ, ಒಂದು ಅದ್ಭುತವಾದ ಪುರುಷನಿದ್ದಾನೆ, ಅವನು ಇತಿಹಾಸ ಪುರುಷ. ಅವನು ನಮ್ಮ ಕಣ್ಣು ಮುಂದೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಏನಂತಂದ್ರೆ, ಯೋಬನೆಂಬ ನಾನು ನಾನು ಸಂದೇಶ ಕೊಡ್ತಾ ಇದ್ದೇನೆ ಜನರಿಗೆ, ಇತಿಹಾಸಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ನಾನು ಊಚ್ ದೇಶದಲ್ಲಿ ಅದ್ಭುತವಾದಂತ ಶ್ರೀಮಂತ, ಊಚ್ ದೇಶದಲ್ಲಿ ನಾನು ಅದ್ಭುತವಾದಂತ ದೊಡ್ಡ ಐಶ್ವರ್ಯವಂತ, ಊಚ್ ದೇಶದಲ್ಲಿ ನಾನು ಒಬ್ಬ ದೊಡ್ಡ ಶ್ರೀಮಂತ. ಯಾಕೆ ಯಾಕೆಂತಂದ್ರೆ ನಾನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದೆ. ಯೋಬನ್ ಕೊಡ್ತಾ ಇರುವಂತ ಸಂದೇಶ ನಮಗೆ, ಯೋಬನ್ ಕೊಡ್ತಾ ಇರುವಂತ ಒಂದು ಇತಿಹಾಸದಲ್ಲಿ ನಮಗೆ ಕೊಡ್ತಾ ಇರುವಂತ ಒಂದು ಅದ್ಭುತವಾದಂತ ಸಂದೇಶ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ನಾವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿದ್ದೇವೆ. ಅವ್ರಿಗೆ ಐಶ್ವರ್ಯ ಇತ್ತು, ಆಶೀರ್ವಾದ ಇತ್ತು, ನಮಗಿದ್ದಕ್ಕಿಂತಲೂ ನೂರು ಪಟ್ಟು ಸಾವಿರ ಪಟ್ಟು ಜಾಸ್ತಿ ಇತ್ತು ಐಶ್ವರ್ಯ. ಆದ್ರೂ ಅವನ್ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದ. ಎಷ್ಟು ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರ್ತೇವೋ ನಮಗೆ ಎಷ್ಟು ಐಶ್ವರ್ಯವು, ಆಶೀರ್ವಾದವು, ಅದ್ಭುತಗಳು, ಅತಿಶಯಗಳು ನಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತವೆ. ಕೀರ್ತನೆಗಾರನು ಇಪ್ಪತ್ತ್ ಮೂರನೇ ಕೀರ್ತನೆಯಲ್ಲಿ ಬರ್ತಾನೆ, ಶುಭವು ಕೃಪೆಯು ಯಾರನ್ನು ಹಿಂಬಾಲಿಸುವವು? ಹಲ್ಲೆಲೂಯಾ. ನಾನು ಸದಾಕಾಲವು ಯೆಹೋವನ ಮನೆಯಲ್ಲಿ ವಾಸಿಸುವೆನು, ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸುವವು. ಯೋಬನ್ ಚೆನ್ನಾಗಿ ಗೊತ್ತಿದ್ದ ಅನ್ಸುತ್ತೆ. ಮೋಶೆಯನ್ನು ನೋಡ್ತಾ ಇದ್ದ ಯೋಬ, ಮೋಶೆ ಕಾಲಗಟ್ಟಲೆಯಲ್ಲಿ ನೋಡ್ತಾ ಇದ್ದ. ಮೋಶೆ ದೇವರೊಂದಿಗೆ ಜೀವಿಸ್ತಾ ಇದ್ದಿದ್ದರಿಂದ ದೇವರು ಅವನನ್ನು ಆಶೀರ್ವಾದ ಮಾಡಿದ. ಯೋಬನನ್ನ ದೇವರು ಆ ಆಶೀರ್ವದಿಸುವುದಕ್ಕೆ ಕಾರಣ ಯೋಬನು ಮೋಶೆಯ ಕಾಲಗಟ್ಟಲೆಯಲ್ಲಿ ಆ ದೇವರನ್ನ ಸಂದರ್ಶಿಸ್ತಾ ಇದ್ದಂತ ಮೋಶೆ, ದೇವರೊಂದಿಗೆ ನಡೀತಾ ಇದ್ದಂತ ಮೋಶೆ, ದೇವರನ್ನ ಮುಖಾಮುಖಿಯಾಗಿ ಕಂಡಂತ ಮೋಶೆ, ಈ ಎಲ್ಲ ಸಂಗತಿಗಳಲ್ಲಿ ಯೋಬನು ಕಂಡಾಗ ಯೋಬನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದ.
ಮೋಶೆಯ ಕಾಲದಲ್ಲಿ ನಡೆದಂತ ಅದ್ಭುತಗಳು, ಐಗುಪ್ತ ದೇಶದಲ್ಲಿ ನಡೆದಂತ ಅದ್ಭುತಗಳು, ಮಹತ್ ಕಾರ್ಯಗಳು, ಇವೆಲ್ಲವನ್ನ ಕಂಡಂತ, ಇವೆಲ್ಲವುಗಳನ್ನ ಕೇಳಿಸಿಕೊಂಡಂತ ಯೋಬ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದ. ನಾನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ರೆ ಆಶೀರ್ವದಿಸಲ್ಪಡ್ತೇನೆ, ನಾನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ರೆ ಅದ್ಭುತವಾಗಿ ನಾನು ಸರ್ವ ಸಂಪತ್ತುಗಳನ್ನ ಸಂಪಾದಿಸಿಕೊಳ್ತೇನೆ ಅಂತ ಗೊತ್ತಿದ್ದರಿಂದ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದ. ದೇವರಲ್ಲಿ ಅವನು ಭಯಭಕ್ತಿಯುಳ್ಳವನಾಗಿ ಜೀವಿಸುವುದರಿಂದ ದೇವರು ಅವನಿಗೆ ಆಶೀರ್ವಾದ ಮಾಡಿದ್ರು. ಅದೇ ಕೀರ್ತನೆಯಲ್ಲಿ ಬರೆದಿದೆ, ದೇವರು ತನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು. ದೇವರು ಸೂರ್ಯನು ಗುರಾಣಿಯೂ ಆಗಿದ್ದಾನೆ, ತನ್ನಲ್ಲಿ ಭಯಭಕ್ತಿಯುಳ್ಳವರಿಗೆ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು. ದೇವರಲ್ಲಿ ಭಯಭಕ್ತಿ, ಭಯ ಹೊರಗಡೆ, ಭಕ್ತಿ ಒಳಗಡೆ. ಯಾರು ಇಲ್ಲದೆ ಇರುವಾಗ ದೇವರಲ್ಲಿ ಭಯಭಕ್ತಿ, ಭಯ ಭಕ್ತಿ. Respect God and devote to God. ಭಯ ಅಂದ್ರೆ ಏನು? ಭಕ್ತಿ ಅಂದ್ರೆ ಏನು? ಭಯ ಎಷ್ಟೋ ಜನರು ಚರ್ಚ್ನಲ್ಲಿ ತೋರಿಸ್ತೀವಿ, ಭಕ್ತಿ ಆಚೆಗಡೆ ತೋರಿಸ್ತೀವಿ. ನೋ, ಭಯ ಹೊರಗಡೆ, ಭಕ್ತಿ ಒಳಗಡೆ. ಎಲ್ಲ ವಯಸ್ಸಿ ವರ್ಷ ಆಗೋಗಿದೆ, ಈಗ ಭಕ್ತಿ ಹೊರಗಡೆ ಆಗೋಗಿದೆ, ಭಯ. ದೇವರಿಗೆ ಭಯಪಟ್ಟು ನೀನು ಹೊರಗಡೆ ಹೋಗುವಾಗ ಕೆಟ್ಟದ್ದನ್ನ ನೋಡದಂತೆ ದೇವ್ರಿಗೆ ಭಯ ಪಡಬೇಕು, ಕೆಟ್ಟದನ್ನ ಮಾಡದಂತೆ ದೇವ್ರಿಗೆ ಭಯ ಪಡಬೇಕು, ಕೆಟ್ಟದನ್ನ ಯೋಚಿಸದಂತೆ ದೇವ್ರಿಗೆ ಭಯ ಪಡಬೇಕು, ಕೆಟ್ಟದನ್ನ ಮಾಡದಂತೆ ನಿನ್ನನ್ನ ಜಾಗರೂಕತೆಗೊಳಿಸುವಂಥದ್ದು ದೇವರ ಭಯ, ದೇವರ ಗೌರವ ಕೊಡುವಂಥದ್ದು. ಭಕ್ತಿ ಅಂದ್ರೆ ಏನು? ಆರಾಧನೆ. ಭಕ್ತಿ ಅಂದ್ರೆ ಏನು? ಸ್ತುತಿ. ಭಕ್ತಿ ಅಂದ್ರೆ ಏನು? ದೇವ್ರಿಗೆ ಮಹಿಮೆ. ಭಕ್ತಿ ಅಂದ್ರೆ ಏನು? ದೇವರನ್ನ ಕೊಂಡಾಡೋದು. ಭಕ್ತಿ ಅಂದ್ರೆ ಏನು? ದೇವ್ರಿಗೆ ಇಷ್ಟವಾಗಿ ಜೀವಿಸೋದು. ಭಕ್ತಿ ಅಂದ್ರೆ ಏನು? ಪ್ರಾರ್ಥನೆ. ಭಕ್ತಿ ಅಂದ್ರೆ ಏನು? ದಾನ ಧರ್ಮ. ಭಕ್ತಿ ಅಂದ್ರೆ ಏನು? ಮತ್ತೊಬ್ರಿಗೆ ಸಹಾಯ ಮಾಡು. ಭಕ್ತಿ ಅಂದ್ರೆ ಏನು? ಮತ್ತೊಬ್ರಿಗೆ ಪ್ರಾರ್ಥನೆ ಮಾಡು. ಭಕ್ತಿ ಅಂದ್ರೆ ಏನು? ಮೊಣಕಾಲೂರು. ಭಕ್ತಿ ಅಂದ್ರೆ ಏನು? ಕೈಗಳೆತ್ತಿ ಆರಾಧಿಸು. ಭಯ ಹೊರಗಡೆ. ನಾವು ಜಾಸ್ತಿ ಚಲಿಸುವಂಥದ್ದು ಹೊರಗಡೆ. ಹೊರಗಡೆ ನಮಗೆ ದೇವರ ಭಯ ಇರಬೇಕು, ಒಳಗಡೆ ಭಕ್ತಿ. ಸೊ ಪ್ರಿಯ ದೇವರ ಮಕ್ಕಳೇ, ಭಯಭಕ್ತಿಯುಳ್ಳವರಾಗಿ ನಾವು ದೇವರಿಗೆ ಜೀವಿಸಬೇಕು. ಅವನು ಭಯಭಕ್ತಿಯುಳ್ಳವನಾಗಿದ್ದಂತೆ ಕೆಟ್ಟದನ್ನು ನಿರಾಕರಿಸುತ್ತಾ ದೇವರಿಗೆ ಇಷ್ಟ ಬಂದ ಪ್ರಕಾರ ಜೀವಿಸಿದ. ಮೊದಲನೇ ಇತಿಹಾಸ ಈ ನಲವತ್ತೆರಡು ಅಧ್ಯಾಯಗಳಲ್ಲಿ ಮೊದಲನೇದು ಆರಂಭ ಭಯಭಕ್ತಿ. ನಮ್ಮ ಜೀವಿತಕ್ಕೆ ಭಯಭಕ್ತಿ ಆಧಾರವಾಗಬೇಕು. ಮೊಟ್ಟ ಮೊದಲ ನಮ್ಮ ಹೆಜ್ಜೆ ಭಯಭಕ್ತಿ. ದೇವರಿಗೆ ಇಷ್ಟವಾಗಿ, ದೇವರಿಗೆ ಭಯಭಕ್ತಿಯಿಂದ, ದೇವರಿಗೆ ಆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸುತ್ತಾ, ಕೆಟ್ಟದನ್ನ ನಿರಾಕರಿಸುತ್ತಾ, ದೇವರನ್ನ ಆರಾಧಿಸುತ್ತಾ ಜೀವಿಸಬೇಕು. ಅದಾದ್ಮೇಲೆ ದೇವರು ಅವನಿಗೆ ಎಲ್ಲ ಸರ್ವ ಸಂಪತ್ತನ್ನು ಅನುಗ್ರಹಿಸಿದ.
ಸರ್ವ ಕಾರ್ಯಗಳನ್ನ ಅನುಗ್ರಹಿಸಿದ. ಅವನ ಭಯಭಕ್ತಿಯಲ್ಲಿ. ಅದಾದ್ಮೇಲೆ ಎರಡನೇದಾಗಿ ಅವನ ಐಶ್ವರ್ಯ, ಅವನ ಆಶೀರ್ವಾದ. ಅವನಿಗೆ ದೇವರು ಎಲ್ಲವನ್ನ ಕೊಟ್ಟ. ಎಲ್ಲವನ್ನ ಕೊಟ್ಟಾಗ ಅವನೇನ್ ಮಾಡ್ದ? ದೇವರು ಅವನಿಗೆ ಎಲ್ಲ ಆಶೀರ್ವಾದಗಳು ಕೊಟ್ಟಾಗ ಏನ್ ಮಾಡ್ದ? ಅಹಂಕಾರ ಪಟ್ನ. ಅವನು ಭಯಭಕ್ತಿ ಉಳ್ಳವನಾಗಿದ್ದ ಮೊದಲನೇದಾಗಿ. ಎರಡನೇದಾಗಿ ಸರ್ವ ಸಂಪತ್ತುಳ್ಳವನಾಗಿದ್ದ. ಅವನು ಸರ್ವ ಸಂಪತ್ತುಳ್ಳವನಾಗಿದ್ದಾಗ, ಐಶ್ವರ್ಯವುಳ್ಳವನಾಗಿದ್ದಾಗ, ಆಶೀರ್ವಾದ ಉಳ್ಳವನಾಗಿದ್ದಾಗ ಅವನು ಬಡವರನ್ನ ನೆನೆಸ್ಕೊಂಡ, ಅನಾಥರನ್ನ ನೆನೆಸ್ಕೊಂಡ, ವಿಧವೆಯರನ್ನ ನೆನೆಸ್ಕೊಂಡ. ಅವನ ಮುಂದಿನ ಅಧ್ಯಾಯಗಳು ನೋಡುವಾಗ ಅವನು ಬಡವರಿಗೆ ಸಹಾಯ ಮಾಡ್ತಿದ್ನಂತೆ. ಅವನ ಐಶ್ವರ್ಯವನ್ನ ಜನರಿಗೆ ಕೊಡ್ತಿದ್ದ, ಅವನ ಊಟವನ್ನ ಅನಾಥರಿಗೆ ಕೊಡ್ತಿದ್ದ, ವಿಧವೆಯರಿಗೆ ಕೊಡ್ತಿದ್ದ. ಅವನ ಐಶ್ವರ್ಯ ಒಂದು ಕಡೆ ಇದ್ರೆ ಅವನ ಕರುಣೆ ಇನ್ನೊಂದು ಕಡೆ ಇತ್ತು. ದೇವರ ವಾಕ್ಯದಲ್ಲಿ ಬರ್ದಿದೆ, ಕರುಣೆಯು ನ್ಯಾಯ ತೀರ್ಮಾನವನ್ನ ಗೆದ್ದು ಹಿಗ್ಗುತ್ತಂತೆ, ನ್ಯಾಯಸ್ಥಾನವನ್ನ ಗೆದ್ದು ಹಿಗ್ಗುತ್ತಂತೆ. ಐ ದೇವ್ರ ಭಯಭಕ್ತಿಯುಳ್ಳವನಾಗಿದ್ದುದು ಆರಂಭ ಆಯಿತು. ಅದಾದ್ಮೇಲೆ ಐಶ್ವರ್ಯ ಸಿಕ್ತು ಅವನಿಗೆ. ಆ ಐಶ್ವರ್ಯದಲ್ಲಿ ಅವನು ದೇವರಿಗೆ ಮೆಚ್ಚುಗೆಯಾಗಿ ನಡೆದ, ದೇವರಿಗೆ ಭಯಭಕ್ತಿಯುಳ್ಳವನಾಗಿ ನಡೆದ. ತನಗಿದ್ದಂತ ಐಶ್ವರ್ಯ, ತನಗಿದ್ದಂತ ಆಶೀರ್ವಾದ, ತನಗಿದ್ದಂತ ಸಮಸ್ತದಿಂದ ದೇವರಿಗೆ ಮೆಚ್ಚುಗೆಯಾಗಿ ನಡೆದ. ನಮ್ಮ ಜೀವಿತದಲ್ಲಿ ಕೂಡ ಪ್ರಿಯ ದೇವರ ಮಕ್ಕಳೇ, ನಮಗೆ ದೇವರು ಏನ್ ಕೊಟ್ಟಿದಾನೋ ಅದೆಲ್ಲ ಮುಖ್ಯ. ಯಾಕಂದ್ರೆ ಈ ಲೋಕ ನಾವೆಲ್ಲರೂ ಬಿಟ್ಟು ಹೋಗ್ಬೇಕು. ಬಿಟ್ಟೋಗೋದಕ್ಕಿಂತ ಮುಂಚೆ ನಿನಗೆ ದೇವರು ಏನೇನ್ ಕೊಟ್ಟಿದಾನೋ ಅದರಲ್ಲಿ ಮತ್ತೊಬ್ಬರ ಕಷ್ಟಕ್ಕೆ ನೀನು ಸ್ಪಂದಿಸಬೇಕು, ಮತ್ತೊಬ್ಬರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಮತ್ತೊಬ್ಬರ ಕಣ್ಣೀರುಗಳಿಗೆ ಸ್ಪಂದಿಸಬೇಕು, ಮತ್ತೊಬ್ಬರ ಆ ಒಂದು ಆ ವಿಧವಾವಸ್ಥೆ, ಅನಾಥ ಮಕ್ಕಳು ಅಂತಂದ್ರೆ ಅವನ ನಮ್ಮ ಯಾರಿಗೆ ಈ ಲೋಕದಲ್ಲಿ ಸಬಲತೆ ಇಲ್ಲವೋ, ಶಕ್ತಿ ಇಲ್ಲವೋ, ಬಲ ಇಲ್ವೋ, ಮಾತ್ರವಲ್ಲದೆ ಆ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ವೋ ಅಂತವರನ್ನ ನೆನೆಸಿಕೊಳ್ಳುವಂತ ಭಕ್ತಿ ಜೀವಿತ ನಮ್ಗೆ ಬರಬೇಕು. ಇದು ಎರಡನೇದು. ಮೂರನೇದು ಸೈತಾನನ ಆಪಾದನೆ, ಯೇಸುವಿನ ದೇವರ ಸವಾಲು. ಯೋಬನ್ ಬಗ್ಗೆ ಸೈತಾನ್ ಹೇಳ್ತಾನೆ, ಅವನು ಭಯಭಕ್ತಿಯನ್ನ ಲಾಭವಿಲ್ಲದೆ ಇಟ್ಟಿದ್ದಾನ, ನೀನು ಅವನ ಎಲ್ಲಾ ರೀತಿಗಳಲ್ಲೂ ಆಶೀರ್ವಾದ ಮಾಡಿರೋದ್ರಿಂದ ಅವನು ನಿನ್ನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆ, ಎಲ್ಲವನ್ನು ತೆಗೆದು ಬಿಡು, ನೀನು ಅವನು ಭಯಭಕ್ತಿ ಇಡಲ್ಲ ಅಂತ. ಈಗ ದೇವ್ರ ಸವಾಲು, ದೇವ್ರ ಸವಾಲು ಮಾಡ್ತಾ ಇದ್ದಾನೆ, ಯೋಬನು ಎಲ್ಲವನ್ನ ತೆಗೆದ್ರು ಕೂಡ ನನ್ನನ್ನು ತುಚ್ಛೀಕರಿಸೋದಿಲ್ಲ, ನನ್ನನ್ನ ತುಚ್ಛೀಕರಿಸೋದಿಲ್ಲ. ಅದು ದೇವರ ಒಂದು ಯೋಬನ್ ಮೇಲಿದ್ದಂತ ನಂಬಿಕೆ, ಯೋಬನ್ ಮೇಲಿದ್ದಂತ ಆ ಸವಾಲು, ಯೋಬನ್ ಮೇಲಿದ್ದಂತ ಆ ಒಂದು ಪ್ರೀತಿ. ದೇವರು ಹೇಳ್ತಾರೆ, ಯೋಬನ್ ನನ್ನನ್ನು ಅಗಲಿ ಹೋಗೋದಿಲ್ಲ, ಯೋಬನನ್ನು ತಿರಸ್ಕಾರ ಮಾಡೋದಿಲ್ಲ, ಯೋಬನನ್ನು ದೂಷಿಸೋದಿಲ್ಲ ಎಂಬುದಾಗಿ ಸೈತಾನಿಗೆ ಸವಾಲಾಗಿ ಹೇಳ್ತಾರೆ. ಇದು ನಾವು ಮೂರನೇದಾಗಿ ಪುಸ್ತಕದಲ್ಲಿ ಕಾಣುವಂಥದ್ದು. ಪ್ರಿಯ ದೇವರ ಮಕ್ಕಳೇ, ನಿನ್ ಜೀವಿತದ ಬಗ್ಗೆ ದೇವರು ಹೇಳ್ಬಹುದಾ? ನಿನ್ನ ಭಕ್ತಿ ಜೀವಿತದ ಬಗ್ಗೆ ದೇವರು ಹೇಳ್ಬೋದಾ? ನಿನ್ನ ಕ್ಯಾರೆಕ್ಟರ್ ಬಗ್ಗೆ ದೇವರು ಹೇಳ್ಬೋದಾ? ಇವನ ದೇವರು, ಇವನ್ ನನ್ನವನು, ಇವನ್ ನನ್ನವಳು. ಈ ಮಟ್ಟಕ್ಕೆ ಬರಬೇಕು ವಿಶ್ವಾಸಿಗಳು. ದೇವರು ಹೇಳ್ಬೇಕು, ಇವನು ನನ್ನವನು. ದಾವೀದನ್ ಕಂಡು ದೇವರು ಹೇಳ್ತಾರೆ, ಇವು ನನ್ನ ಹೃದಯಕ್ಕೆ ಒಪ್ಪುವ ಮನುಷ್ಯ.
ಯಾರು? ದಾವೀದ ನನ್ನ ಹೃದಯಕ್ಕೆ ಒಪ್ಪುವ ಮನುಷ್ಯ. ದೇವರು ಇವತ್ತು ನಮ್ಮ ಬಗ್ಗೆ ಹೇಳ್ಬೋದಾ? ವಿಶ್ವಾಸಿಗಳಾದ ನಮ್ಮ ಬಗ್ಗೆ ಹೇಳ್ಬೋದಾ? ನನ್ನ ಬಗ್ಗೆ ಹೇಳ್ಬೋದಾ? ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಹೇಳಿದ್ರು, ಬಲಾ ನಂಬಿಕೆಸ್ಥನಾದ ಒಳ್ಳೆ ಆಳು ನೀನು, ಸ್ವಲ್ಪವಾದದಲ್ಲಿ ನಂಬಿಕೆಸ್ಥನಾಗಿದ್ದರಿಂದ ಬಹಳವಾದದಲ್ಲಿ ನೀನು ಇರ್ತೇನೆ. ದೇವರು ಹೇಳ್ಬೋದಾ? ದೇವರು ಆ ರೀತಿ ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ಬೇಕು, ಆ ರೀತಿ ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟಿರ್ಬೇಕು. ದೇವರಿಗೆ ಹೃದಯ ನಮ್ಮ ವಿಷಯದಲ್ಲಿ ಸಂತೋಷಿಸಬೇಕು. ಯೋಬನ ವಿಷಯದಲ್ಲಿ ಯಾವ ದೇವರು ಸಂತೋಷಿಸಿದ್ರು, ಸೈತಾನ ಎಷ್ಟೇ ಆಪಾದನೆಗಳು ತಂದ್ರು, ಏನೇ ಟ್ಯಾಕ್ಟಿಕ್ಸ್ಗಳು ತಂದ್ರು, ಏನೇ ಪ್ಲಾನ್ಸ್ಗಳು ತಂದ್ರು, ದೇವರು ಮಾತ್ರ ಕರೆಕ್ಟ್ ಆಗಿದ್ರು ಯೋಬನ ಬಗ್ಗೆ. ಯಾಕಂದ್ರೆ ಯೋಬನ ಬಗ್ಗೆ ದೇವ್ರಿಗೆ ಚೆನ್ನಾಗಿ ಗೊತ್ತಿತ್ತು, ಯೋಬನ್ನ ದೇವ್ರು ಚೆನ್ನಾಗಿ ತಿಳ್ಕೊಂಡಿದ್ರು. ನನ್ನ ಬಗ್ಗೆ ದೇವ್ರು ಚೆನ್ನಾಗಿ ತಿಳ್ಕೊಂಡಿದಾರಾ? ನಿನ್ನ ಬಗ್ಗೆ ದೇವ್ರು ಚೆನ್ನಾಗಿ ತಿಳ್ಕೊಂಡಿದಾರಾ? ನಿನ್ನ ಬಗ್ಗೆ ದೇವ್ರು ಹೇಳ್ಬೋದಾ? ನಿನ್ನ ಜೀವಿತದ ಬಗ್ಗೆ ದೇವರು ಹೇಳ್ಬೋದಾ? ನಿನ್ನ ಕುಟುಂಬದ ಬಗ್ಗೆ ದೇವರು ಹೇಳ್ಬೋದಾ? ಇವಳು ನನಗೆ ಒಪ್ಪುವ ಮನುಷ್ಯಳು, ಇವಳು ನನ್ನ ಹೃದಯಕ್ಕೆ ಒಪ್ಪುವಂತ ನನ್ನ ಮಗಳು, ಇವನು ನನ್ನ ಹೃದಯಕ್ಕೆ ಒಪ್ಪುವಂತ ಮಗ ಅಂತ ದೇವರು ಹೇಳ್ಬೋದಾ? ಆ ರೀತಿಯ ಒಂದು ಗುಣಾತಿಶಯಗಳಿಂದ ತುಂಬಲ್ಪಟ್ಟವರು ಆಗಿರ್ಬೇಕು ನಾವು. ಆ ರೀತಿ ಭಕ್ತಿ ಜೀವಿತವನ್ನ ಜೀವಿಸಬೇಕು. ದೇವರು ಹೇಳ್ಬೇಕು, ಇವು ನನಗಿಷ್ಟ. ಯೇಸು ಸ್ವಾಮಿನ ಪರಲೋಕದ ಆ ಸಂಸ್ಥಾನ, ಪರಲೋಕದ ರಾಜ್ಯ, ತಂದೆಯಾದ ದೇವರು ಯೇಸುವನ್ನ ಕಂಡು ಈತನ ನಾನು ಮೆಚ್ಚಿದ್ದೇನೆ. ಪರಲೋಕದ ಒಂದು ಧ್ವನಿ, ಪರಲೋಕದ ಒಂದು ಶಬ್ದ, ಈತನು ನನಗೆ ಪ್ರಿಯನು, ಈತನು ನಾನು ಮೆಚ್ಚಿದ್ದೇನೆ. ನಮ್ಮ ಬಗ್ಗೆ ದೇವರು ಹೇಳ್ಬೋದಾ? ನಿನ್ನ ಬಗ್ಗೆ ದೇವರು ಹೇಳ್ಬೋದಾ? ನಿನ್ನ ಕುಟುಂಬದ ಬಗ್ಗೆ ಹೇಳ್ಬೋದಾ? ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೋದಾ? ನಿನ್ನ ಜೀವಿತದ ಬಗ್ಗೆ ದೇವರು ಹೇಳ್ಬೋದಾ? ಇದು ಯೋಬನ ಮೂರನೇ ಕಾರ್ಯ. ನಾಲ್ಕನೇದು, ಅವನು ಎಲ್ಲ ಅವನ ಸುತ್ತಲೂ ಇರುವಾಗ, ಐಶ್ವರ್ಯ, ಆಶೀರ್ವಾದ ಎಲ್ಲ ಅವನ ಸುತ್ತಲಿರುವಾಗ ಫ್ರೆಂಡ್ಸ್ಗಳು ಬರ್ತಾ ಇದ್ರು, ತಿಂತಾ ಇದ್ರು, ಅವ್ರ ಮನೆಯಲ್ಲಿ ಕುಡಿತಾ ಇದ್ರು, ಅವ್ರ ಮನೆಯಲ್ಲಿ ಪಾರ್ಟಿಗಳು ಮಾಡ್ತಾ ಇದ್ರು. ಓ, ಅವನು ಹೋಗ್ಲಿದ್ದೇ ಹೋಗ್ಲಿದ್ದು, ಯೋಬ ನೀನು ಎಷ್ಟು ಅತಿಶಯವಾಗಿದ್ಯಾ. ಬಟ್ ಈಗ ಎಲ್ಲ ಕಳ್ಕೊಂಡಿದ್ದಾನೆ, ಏನೂ ಇಲ್ಲ, ಮಣ್ಣಲ್ಲಿ ಕೂತಿದ್ದಾನೆ, ಕೆರ್ಕೊಳ್ತಾ ಇದ್ದಾನೆ, ಚರ್ಮ ಬಿರಿದು ಹೋಗ್ತಾ ಇದೆ, ಎಲ್ಲ ಮನೆ ಹೋಯ್ತು, ಎಲ್ಲ ಮಕ್ಕಳು ಹೋದ್ರು, ಎಲ್ಲ ಹೋಯ್ತು, ಒಬ್ಬನೇ ಕುಳಿತಿದ್ದಾನೆ. ಯಾರು ಕುಳಿತಿದ್ದಾನೆ? ಒಬ್ಬನೇ. ಈಗ ಅವನ ಸ್ನೇಹಿತರೆಲ್ಲ ಬಂದ್ರು. ಎಲ್ಲ ಇದ್ದಾಗ ಎಲ್ಲರೂ ಪಾರ್ಟಿ ಮಾಡಿದ್ರೆ ಎಲ್ಲ ಸೂಪರ್ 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 ಯೋಬ ಅಂದ್ರು. ಈಗ ಎಲ್ಲ ಕಳ್ಕೊಂಡಿದ್ದಾನೆ. ಈಗ ಬಂದಾಗ ಯೋಬನ್ನ ಸಂತೈಸುವ ಬದಲು ಅವನನ್ನ ಇರುಕಿಗೆ ಸಿಲುಕಿಸ್ತಾ ಇದ್ದಾರೆ. ಅವನಿಗೆ ಸಂಕಟ ಹೆಚ್ಚಾಯ್ತಂತೆ ಸ್ನೇಹಿತರಿಂದ, ಅವನಿಗೆ ನೋವು ಹೆಚ್ಚಾಯ್ತಂತೆ. ಇದು ನಾವು ನಾಲ್ಕನೇ ಭಾಗದಲ್ಲಿ ನೋಡ್ತೇವೆ. ನಲವತ್ತ ಆ ಮೂವತ್ತ ಎಂಟು ಮೂವತ್ತೊಂಬತ್ತನೇ ಅಧ್ಯಾಯಗಳವರೆಗೂ ಅವನ ಸ್ನೇಹಿತರ ಅವನ ಜೊತೆ ಮಾತನಾಡ್ತಾರೆ. ನಾಲ್ಕನೇ ಕಾರ್ಯ ಯೋಬನೊಟ್ಟಿಗೆ ಸ್ನೇಹಿತರ ಒಂದು ಸಂಭಾಷಣೆ, ಯೋಬನೊಟ್ಟಿಗೆ ಸ್ನೇಹಿತರ ಒಂದು ಅನುಕರಣೆ. ಮಾತನಾಡ್ತಾ ಮಾತನಾಡ್ತಾ ಯೋಬನು ಹೇಳ್ತಾನೆ, ನಾನು ಬಿರುದಾಗಿದ್ದೇನೆ, ನೀವು ನನ್ನ ಸಂತೈಸ್ತಾ ಇಲ್ಲ, ನೀವು ನನಗೆ ಆ ದುಃಖ ಕೊಡ್ತಾ ಇದ್ದೀರಿ, ತಿರುಗಿ ನಾನು ನೋವನ್ನು ಅನುಭವಿಸ್ತಾ ಇದ್ದೇನೆ, ಇದೆಲ್ಲ ಡಿಸ್ಕಷನ್ಸ್ ನಡೀತಾ ಹೋಗುತ್ತೆ. ನಿನ್ ಜೀವಿತದಲ್ಲಿ ಕೂಡ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಹತ್ರ ಎಲ್ಲ ಇರುವಾಗ ನೀವು ಯಾವ ರೀತಿ ಇರ್ತೀರಿ, ನಿಮ್ಮ ಹತ್ರ ಏನು ಇಲ್ಲದೆ ಇರುವಾಗ ನಿನ್ನ ಸಂಬಂಧಿಕರು, ನಿನ್ನ ಸ್ನೇಹಿತರು, ನಿನ್ನ ಜನರು ಯಾವ ರೀತಿ ಇದ್ದಾರೆ, ಇದು ನಿನ್ನ ಬದುಕನ್ನ ಕಟ್ಟೋದಿಲ್ಲ, ಇದು ನಿನ್ನ ಬದುಕಿಗೆ ಸಂತೋಷವನ್ನು ತರೋದಿಲ್ಲ. ಕೊನೆಗೆ ಯೋಬನು ದೇವರಿಗೆ ಹೇಳ್ತಾನೆ, ಸ್ವಾಮಿ ನನ್ನ ಕೈನಲ್ಲಿ ಆಗಲ್ಲಪ್ಪ, ನಾನು ನಿನ್ಗೆ ಅಗಮುಗವಾಗಿ ಅಡ್ಡ ಬೀಳ್ತೀನಿ, ನಿನ್ನ ಮುಂದೆ ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲಪ್ಪ ಅಂತ ದೇವ್ರ ಮುಂದೆ ಹೋದಾಗ ದೇವರ ಭೇಟಿ. ಯೋಬನನ್ನು ದೇವ್ರು ಭೇಟಿ ಮಾಡ್ತಾರೆ. ಯೋಬ ಬಾ, ಸಂಭಾಷಣೆ ಮಾಡೋಣ ಬಾ, ಯೋಬ ಕಾಮ್ ಬಾ, ನನ್ನ ಜೊತೆ ಬಾ, ನಮ್ಮ ನನ್ನ ಜೊತೆ ಮಾತಾಡ್ಬೇಕು. ಒಬ್ಬ ದೇವರು, ಸೃಷ್ಟಿಕರ್ತನು, ಅದ್ಭುತವಾದ ದೇವರು, ಅತಿಶಯಗಳ ದೇವರು, ಪರಾಕ್ರಮಿಯಾದ ದೇವರು, ಜೀವ ಸ್ವರೂಪನಾದ ದೇವರು ಇಳಿದು ಬರ್ತಾನೆ. ಯೋಬನ ಪರಿಸ್ಥಿತಿಯನ್ನು ಕಂಡಂತ ದೇವರು ಇಳಿದು ಬಂದು ಯೋಬನಿಗೆ ಹೇಳ್ತಾರೆ, ಬಾ ಯೋಬ, ನೀನ್ ನನ್ನ ಜೊತೆ ಬಂದು ಮಾತಾಡ್ ಬಾ ಅಂತ. ಯೋಬನ ಹೇಳ್ತಾನೆ, ನಾನು ನಿನ್ ಜೊತೆ ಮಾತಾಡ್ಲಿಕ್ಕೆ ಆಗಲ್ಲ ಸ್ವಾಮಿ, ನೀನ್ ಎಷ್ಟು ಭಯಂಕರನಾದ ದೇವರು, ಎಷ್ಟು ಅದ್ಭುತವಾದ ದೇವರು, ನೀನ್ ಅತಿಶಯಗಳ ದೇವರು, ನಿನ್ ಮುಂದೆ ನಾನು ನಿಲ್ಲಲ್ಲ, ನೀನ್ ಮಾತಾಡ್, ನಾನು ಕೇಳಿಸ್ಕೊತೀನಿ, ನೀನ್ ಮಾತನಾಡು ಸ್ವಾಮಿ. ಕಡೆ ಅಧ್ಯಾಯಗಳಲ್ಲಿ ಯೋಬ ಹೇಳ್ತಾನೆ, ನನ್ನ ಕೈನಲ್ಲಿ ಆಗಲ್ಲ ನಿನ್ ಮುಂದೆ ನಿಲ್ಲೋದಕ್ಕೆ, ನನ್ನ ಕೈನಲ್ಲಿ ಆಗಲ್ಲ. ಅವಾಗ ದೇವರು ಅವನ ಜೊತೆ ಅನೇಕ ಸಂಗತಿಗಳು ಮಾತನಾಡ್ತಾ ಕೊನೆಯದಾಗಿ ದೇವರು ಯೋಬನ ಪರಿಸ್ಥಿತಿಯನ್ನ ಬದಲಾಯಿಸ್ತಾರೆ. ದೇವರ ಭೇಟಿಯಾಗಿ ದೇವರು ಅವನನ್ನ ಬದಲಾಯಿಸ್ತಾನೆ, ಅವನ ಪರಿಸ್ಥಿತಿಯನ್ನ ಬದಲಾಯಿಸ್ತಾನೆ. ಮೊದಲಿಗಿಂತಲೂ ಎರಡರಷ್ಟು ಆಶೀರ್ವಾದ, ಮೊದಲಿಗಿಂತಲೂ ಎರಡರಷ್ಟು ಅದ್ಭುತ, ಮೊದಲಿಗಿಂತಲೂ ಎರಡರಷ್ಟನ್ನ ದೇವರು ಅನುಗ್ರಹಿಸಿದಾಗ ಸ್ನೇಹಿತರೆಲ್ಲರೂ ಮತ್ತೆ ವಾಪಸ್ ಬರ್ತಾರೆ. ಈ ಪುಸ್ತಕದಲ್ಲಿ ನಾವು ಕಾಣೋದೇನಂತಂದ್ರೆ, ನೀನು ಎಷ್ಟೇ ಕಾರ್ಯಗಳಲ್ಲಿ ಬ್ಯುಸಿ ಆಗಿರು, ದೇವರಲ್ಲಿ ಭಯಭಕ್ತಿ ಉಳ್ಳವಳಾಗಿರು, ದೇವರಲ್ಲಿ ಭಯಭಕ್ತಿಯಿಂದಿರು, ದೇವರ ಕಾರ್ಯಗಳಲ್ಲಿ ಭಯಭಕ್ತಿಯಿಂದಿರು, ದೇವರ ಸೇವೆನಲ್ಲಿ ಭಯಭಕ್ತಿಯಿಂದಿರು, ದೇವರ ರಾಜ್ಯಕ್ಕಾಗಿ ದುಡಿ, ದೇವರಿಗೋಸ್ಕರ ಮಾಡ್ತಾ ಇರು. ನಿನ್ ಜೀವಿತದಲ್ಲಿ ಏನೆಲ್ಲ ಮಧ್ಯದಲ್ಲಿ ಬಂದು ಹೋದ್ರು ಕೂಡ ಭಯ ಪಡಬೇಡ. ಆರಂಭ ಭಕ್ತಿಯಾಗಿರ್ಲಿ, ನಿನ್ನ ಆರಂಭ ನಿನ್ ಜೀವಿತ ಭಯಭಕ್ತಿ ಉಳ್ಳದಾಗಿರ್ಲಿ, ದೇವರಿಗೆ ಮೆಚ್ಚುಗೆಯಾಗಿ ನಡೀತಾ ಇರು. ಮಧ್ಯದಲ್ಲಿ ನಿನ್ ಜೀವಿತದಲ್ಲಿ ಏನೇನಾದ್ರೂ ಭಯ ಪಡಬೇಡ. ನಲವತ್ತೆರಡನೇ ಅಧ್ಯಾಯ ನಿನ್ ಬದುಕಿನಲ್ಲಿ ಆರಂಭ ಆಗುತ್ತೆ. ನಲವತ್ತೆರಡನೇ ಅಧ್ಯಾಯ ನಿನ್ ಜೀವಿತದಲ್ಲಿ ಆರಂಭ ಆಗುತ್ತೆ. ಎರಡರಷ್ಟನ್ನ ದೇವರು ಅನುಗ್ರಹಿಸ್ತಾನೆ. ನಿನ್ ದುಸ್ಥಿತಿಯನ್ನ ಹೋಗಲಾಡಿಸಿ ಎರಡರಷ್ಟು ಆಶೀರ್ವಾದವನ್ನು ನಿನ್ ದಯಪಾಲಿಸ್ತಾನೆ. ಮಧ್ಯದಲ್ಲಿ ಏನ್ ನಡೀತಾ ಇದೆ ಯೋಚನೆ ಮಾಡಬೇಡ, ಮಧ್ಯದಲ್ಲಿ ಏನೇನ್ ಕಾರ್ಯಗಳು ನಡೀತಾ ಯೋಚನೆ ಮಾಡಬೇಡ. ನಲವತ್ತೆರಡನೇ ಅಧ್ಯಾಯ ನಿನ್ನ ಬದುಕಿಗೆ ಬಂದೇ ಬರುತ್ತೆ. ಆ ಜೀವನ ಅನೇಕರು ನಿನ್ನ ಬಳಿಗೆ ವಾಪಸ್ ಬರ್ತಾರೆ, ಅನೇಕ ಆಶೀರ್ವಾದಗಳು ನಿನಗೆ ಬರುತ್ತೆ, ಅನೇಕ ಅದ್ಭುತಗಳು ನಡೆಯುತ್ತೆ. ಕರ್ತನು ನಿನ್ನ ಅಪ್ರಮೇಯವಾಗಿ ಆಶೀರ್ವದಿಸ್ತಾನೆ. ಎರಡರಷ್ಟು ಆಶೀರ್ವಾದವನ್ನು ನಿಂಗೆ ದಯಪಾಲಿಸ್ತಾನೆ. ಯೋಬನನ್ನ ದೇವರು ಎಷ್ಟರಷ್ಟು ಆಶೀರ್ವದಿಸಿದ್ರಂತೆ? ಎರಡರಷ್ಟನ್ನು ಆಶೀರ್ವದಿಸಿದ್ರಂತೆ. ಬಟ್ ಅವನ ಭಯಭಕ್ತಿ ಬಿಡ್ಲಿಲ್ಲ, ಅವನ ದೇವರೊಂದಿಗಿದ್ದ ಸಂಬಂಧವನ್ನು ಬಿಡ್ಲಿಲ್ಲ. ಎಷ್ಟೇ ಶ್ರಮೆಗಳು ಬಂದು ದೇವರೊಂದಿಗಿದ್ದ.
ನಾವು ಕೂಡ ದೇವರೊಂದಿಗೆ ಜೀವಿಸೋಣವಾ, ನಾವು ಕೂಡ ದೇವರೊಂದಿಗೆ ಬದುಕೋಣವಾ, ನಾವು ಕೂಡ ಏನೇ ಇರಲಿ ಏನೇ ನಡೀಲಿ ನಮಗೆ ದೇವರು ಸಾಕು. ಅವರ ಮುಂದೆ ನಾನು ನಡೀತೇನೆ, ಅವರ ಮುಂದೆ ನಾನು ಬದುಕ್ತೇನೆ, ಅವ್ರ ಮುಂದೆ ನಾನು ಜೀವಿಸ್ತೇನೆ ಅಂತ ಜೀವಿಸುವಾಗ ನಮಗೆ ಎರಡರಷ್ಟನ್ನು ದೇವರು ಅನುಗ್ರಹಿಸ್ತಾನೆ. ನೀನು ಕೂಡ ಎರಡರಷ್ಟು ಆಶೀರ್ವಾದ ಕಾಣ್ತೀಯ, ಎರಡರಷ್ಟು ಅದ್ಭುತವನ್ನು ಕಾಣ್ತೀಯ, ಎರಡರಷ್ಟು ಮಹತ್ಕಾರ್ಯಗಳು ಕಾಣ್ತೀಯ, ಎರಡರಷ್ಟು ಗೌರವವನ್ನು ಕಾಣ್ತೀಯ, ಎರಡರಷ್ಟನ್ನ ನೀನು ಅನುಭವಿಸ್ತೀಯ. ಸೊ ಹಾಗಾದ್ರೆ ನಾವು ಭಯಭಕ್ತಿಯಿಂದ ಬಿಡದೆ ದೇವರಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳುತ್ತಾ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ನಾವೆಲ್ಲರೂ ಜೀವಿಸೋಣ, ದೇವರಿಗೆ ಮಹಿಮೆ ಬರುವ ರೀತಿಯಲ್ಲಿ ಜೀವಿಸೋಣ. ದೇವರು ಎಲ್ಲವನ್ನ ಪುನಃಸ್ಥಾಪಿಸಿ ಎಲ್ಲವನ್ನ ಎರಡರಷ್ಟು ಕೊಟ್ಟು ಅನೇಕರಿಗೆ ನಾವು ಆಶೀರ್ವಾದವಾಗಿರುವಂತೆ ಮಾರ್ಪಡಿಸ್ತಾನೆ. ಜನಾಂಗಗಳಿಗೆ, ನಿಮ್ಮ ಕುಟುಂಬಗಳಿಗೆ, ನಿಮ್ಮ ವಂಶದವರಿಗೆ ನೀವು ಆಶೀರ್ವಾದವಾಗಿರುವಂತೆ ನಿಮ್ಮನ್ನ ಉನ್ನತ ಪದವಿಯ ತಂದು ಆಶೀರ್ವದಿಸಿ, ನೆಲೆಗೊಳಿಸಿ, ಶಕ್ತಿಗೊಳಿಸಿ ನಿಮ್ಮ ಮೂಲಕ ದೇವರ ರಾಜ್ಯದ ಮಹಿಮೆ, ದೇವರಿಗೆ ಮಹಿಮೆ ಬರುವ ರೀತಿಯಲ್ಲಿ ದೇವರ ಕಾರ್ಯಗಳು ನಡೆಸ್ತಾನೆ. ಕರ್ತನು ಆಶೀರ್ವದಿಸಲಿ.